ಮತ್ತು ಹನ್ನೆರಡನೇ ಪಾಯಿಂಟ್ ಏನಿದೆ, ಆ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಆರಂಭವಾದಂತಹ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಮತ್ತೊಂದು ಈಗಾಗಲೇ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಈಗಾಗಲೇ ಹುಟ್ಟಿಕೊಂಡಿರುವಂಥದ್ದು. ಅಂದರೆ ಅನಾಮಿಕಾ ಹೇಳಿದಂತಹ ಜಾಗ, ಅಂದರೆ ಆ ಜಾಗದಲ್ಲಿ ಈಗಾಗಲೇ ಇರುವಂಥದ್ದು. ಅಂದರೆ ಇಲ್ಲಿ ಒಂದು ಪಾಯಿಂಟ್ ಕೂಡ ಗುರುತು ಮಾಡಿದ್ದಾರೆ. ಅನಾಮಿಕಾ ಹೇಳಿದಂತಹ ಪಾಯಿಂಟ್ ಏನಿದೆ ಅದು ಕಲ್ಲೇರಿಯ ಕಾಂಡದ ರಹಸ್ಯ ಅಂತಲೂ ಕೂಡ ಹೇಳ್ತಾರೆ. ದಶಕಗಳ ಹಿಂದೆ ಇಲ್ಲಿ ಒಂದು ಬಾಡಿಯನ್ನು ಕೂಡ ಶವವನ್ನು ಹೂತು ಹಾಕಿದ್ದೆ ಅನ್ನುವ ಮಾಹಿತಿಯನ್ನು ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಅನಾಮಿಕಾ ಹೇಳಿರುವಂಥದ್ದು. ಈ ಧರ್ಮ ಏನು dharmasthala ಗ್ರಾಮ ಮತ್ತು ಸುಬ್ರಹ್ಮಣ್ಯ ಹಾಸನಕ್ಕೆ ಹೋಗುವಂತಹ ರಸ್ತೆ ಏನಿದೆ ಅದರ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಇಂಡಿಯನ್ ಪೆಟ್ರೋಲ್ ಬಂಕ್. ಆ ಈ ಪೆಟ್ರೋಲ್ ಬಂಕ್ನ ಆಸುಪಾಸಿನಲ್ಲಿ ಸುಮಾರು ಐನೂರು ಮೀಟರ್ ಅಂತರದಲ್ಲಿ ಏನು ಒಂದು ಹದಿಮೂರರಿಂದ ಹದಿನೈದು ವರ್ಷದ ಏನು ಬಾಡಿಯನ್ನು ಕೂಡ ನಾವು ಹೂತು ಹಾಕಿದ್ದೇನೆ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಅನಾಮಿಕಾ ಹೇಳಿರುವಂಥದ್ದು. ಹಾಗಾಗಿ ನಿನ್ನೆ ರಜೆ ಇದ್ದರೂ ಕೂಡ, ಭಾನುವಾರ ರಜೆ ಇದ್ದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಫ್ತಿಯಲ್ಲಿ ಬಂದು ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ಅನ್ನುವುದು ಈಗ ಪ್ರಸ್ತುತ ಇರುವಂಥದ್ದು. ಅಂದರೆ ಈ ಈ ಈ ಸ್ಥಳಕ್ಕೆ ಬಂದಿದ್ದಾರೆ, ಒಂದಿಷ್ಟು ಮಫ್ತಿಯಲ್ಲಿ ಬಂದು ಒಂದಿಷ್ಟು ಇಲ್ಲಿಗೆ ಸಂಬಂಧಪಟ್ಟಂತಹ ಸ್ಥಳೀಯರ ಬ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಹಾಗಾಗಿ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನುವುದು ಈಗಾಗಲೇ ಇರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳು ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಇವತ್ತು ಇಂಟ್ರೆಸ್ಟಿಂಗ್ ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟು, ಎಲ್ಲರ ಕುತೂಹಲ ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ನತ್ತ ಇರುವಂಥದ್ದು. ಆದ್ರೂ ಕಲ್ಲೇರಿಯ ಕಾಂಡದ ರಹಸ್ಯ ಇದೆಯಲ್ಲ, ಇದು ಸಾಕಷ್ಟು ದಶಕಗಳ ಹಿಂದೆ ನಡೆದಿರುವಂಥದ್ದು. ಆತ ಕೂಡ ಅನಾಮಿಕ ಒಪ್ಪಿಕೊಂಡಿರುವಂಥದ್ದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಇದು ಕೂಡ ಒಂದು ರೀತಿ ಎಲ್ಲೋ ಒಂದು ಕಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಕಲ್ಲೇರಿಯ ಕಾಂಡ. ಒಟ್ಟಾರೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ಟೈಮ್ಗಳು ಕೂಡ ಹಿಡಿಯುತ್ತೆ. ಈಗ ಅನಾಮಿಕ ಏನು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿರುವಂಥದ್ದನ್ನು ಮಾತ್ರ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಅಧಿಕಾರಿಗಳು ನಿನ್ನೆ ಮಫ್ತಿಯಲ್ಲಿ ಬಂದು ಒಂದಿಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟು ಉತ್ಖನನ ಕಾರ್ಯ ಮಾಡಿದ ನಂತರ ಈ ಕಡೆ ಏನಾದರೂ ಬರ್ತಾರಾ ಅನ್ನುವ ಪ್ರಶ್ನೆಗಳು ಸದ್ಯಕ್ಕೆ ಇರುವಂಥದ್ದು. ಬಟ್ ಇಲ್ಲಿ ಮಫ್ತಿಯಲ್ಲಿ ನಿನ್ನೆ ಬಂದು ಇಲ್ಲಿ ತಮಗೆ ಬೇಕಾದಂತಹ ಮಾಹಿತಿ, ಅಂದರೆ ತಮಗೆ ಈ ಈ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ಬಗ್ಗೆ ಏನಾದರೂ ಒಂದಿಷ್ಟು ಮಾಹಿತಿಗಳನ್ನು ಕೆದಕುವಂತಹ ಕೆಲಸಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಹನ್ನೆರಡನೇ ಪಾಯಿಂಟ್ ಏನಿದೆ, ಆ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಆರಂಭವಾದಂತಹ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಮತ್ತೊಂದು ಈಗಾಗಲೇ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಈಗಾಗಲೇ ಹುಟ್ಟಿಕೊಂಡಿರುವಂಥದ್ದು. ಅಂದರೆ ಅನಾಮಿಕಾ ಹೇಳಿದಂತಹ ಜಾಗ, ಅಂದರೆ ಆ ಜಾಗದಲ್ಲಿ ಈಗಾಗಲೇ ಇರುವಂಥದ್ದು. ಅಂದರೆ ಇಲ್ಲಿ ಒಂದು ಪಾಯಿಂಟ್ ಕೂಡ ಗುರುತು ಮಾಡಿದ್ದಾರೆ. ಅನಾಮಿಕಾ ಹೇಳಿದಂತಹ ಪಾಯಿಂಟ್ ಏನಿದೆ ಅದು ಕಲ್ಲೇರಿಯ ಕಾಂಡದ ರಹಸ್ಯ ಅಂತಲೂ ಕೂಡ ಹೇಳ್ತಾರೆ. ದಶಕಗಳ ಹಿಂದೆ ಇಲ್ಲಿ ಒಂದು ಬಾಡಿಯನ್ನು ಕೂಡ ಶವವನ್ನು ಹೂತು ಹಾಕಿದ್ದೆ ಅನ್ನುವ ಮಾಹಿತಿಯನ್ನು ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಅನಾಮಿಕ ಹೇಳಿರುವಂಥದ್ದು. ಈ ಧರ್ಮ ಏನು dharmasthala ಗ್ರಾಮ ಮತ್ತು ಸುಬ್ರಹ್ಮಣ್ಯ ಹಾಸನಕ್ಕೆ ಹೋಗುವಂತಹ ರಸ್ತೆ ಏನಿದೆ ಅದರ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಇಂಡಿಯನ್ ಪೆಟ್ರೋಲ್ ಬಂಕ್. ಆ ಈ ಪೆಟ್ರೋಲ್ ಬಂಕ್ನ ಆಸುಪಾಸಿನಲ್ಲಿ ಸುಮಾರು ಐನೂರು ಮೀಟರ್ ಅಂತರದಲ್ಲಿ ಏನು ಒಂದು ಹದಿಮೂರರಿಂದ ಹದಿನೈದು ವರ್ಷದ ಏನು ಬಾಡಿಯನ್ನು ಕೂಡ ನಾವು ಹೂತು ಹಾಕಿದ್ದೇನೆ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಅನಾಮಿಕ ಹೇಳಿರುವಂಥದ್ದು. ಹಾಗಾಗಿ ನಿನ್ನೆ ರಜೆ ಇದ್ದರೂ ಕೂಡ, ಭಾನುವಾರ ರಜೆ ಇದ್ದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಫ್ತಿಯಲ್ಲಿ ಬಂದು ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ಅನ್ನುವುದು ಈಗ ಪ್ರಸ್ತುತ ಇರುವಂಥದ್ದು. ಅಂದರೆ ಈ ಈ ಈ ಸ್ಥಳಕ್ಕೆ ಬಂದಿದ್ದಾರೆ, ಒಂದಿಷ್ಟು ಮಫ್ತಿಯಲ್ಲಿ ಬಂದು ಒಂದಿಷ್ಟು ಇಲ್ಲಿಗೆ ಸಂಬಂಧಪಟ್ಟಂತಹ ಸ್ಥಳೀಯರ ಬ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಹಾಗಾಗಿ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನುವುದು ಈಗಾಗಲೇ ಇರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳು ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಇವತ್ತು ಇಂಟ್ರೆಸ್ಟಿಂಗು ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟು, ಎಲ್ಲರ ಕುತೂಹಲ ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ನತ್ತ ಇರುವಂಥದ್ದು. ಆದ್ರೂ ಕಲ್ಲೇರಿಯ ಕಾಂಡದ ರಹಸ್ಯ ಇದೆಯಲ್ಲ, ಇದು ಸಾಕಷ್ಟು ದಶಕಗಳ ಹಿಂದೆ ನಡೆದಿರುವಂಥದ್ದು. ಆತ ಕೂಡ ಅನಾಮಿಕ ಒಪ್ಪಿಕೊಂಡಿರುವಂಥದ್ದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಇದು ಕೂಡ ಒಂದು ರೀತಿ ಎಲ್ಲೋ ಒಂದು ಕಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಕಲ್ಲೇರಿಯ ಕಾಂಡ. ಒಟ್ಟಾರೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ಟೈಮ್ಗಳು ಕೂಡ ಹಿಡಿಯುತ್ತೆ. ಈಗ ಅನಾಮಿಕ ಏನು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿರುವಂಥದ್ದನ್ನು ಮಾತ್ರ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಅಧಿಕಾರಿಗಳು ನಿನ್ನೆ ಮಫ್ತಿಯಲ್ಲಿ ಬಂದು ಒಂದಿಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟು ಉತ್ಖನನ ಕಾರ್ಯ ಮಾಡಿದ ನಂತರ ಈ ಕಡೆ ಏನಾದರೂ ಬರ್ತಾರಾ ಅನ್ನುವ ಪ್ರಶ್ನೆಗಳು ಸದ್ಯಕ್ಕೆ ಇರುವಂಥದ್ದು. ಬಟ್ ಇಲ್ಲಿ ಮಫ್ತಿಯಲ್ಲಿ ನಿನ್ನೆ ಬಂದು ಇಲ್ಲಿ ತಮಗೆ ಬೇಕಾದಂತಹ ಮಾಹಿತಿ, ಅಂದರೆ ತಮಗೆ ಈ ಈ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ಬಗ್ಗೆ ಏನಾದರೂ ಒಂದಿಷ್ಟು ಮಾಹಿತಿಗಳನ್ನು ಕೆದಕುವಂತಹ ಕೆಲಸಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥ.